ನೋಡಿ, ನಮ್ಗೇನಾದರೂ ಕೈ ನೋವು ಬಂತು, ಕಾಲು ನೋವು ಬಂತು, ಅಥವಾ ಏನೋ ಒಂದು ಫಿಸಿಕಲ್ ಪೇನ್ ಬಂದ ತಕ್ಷಣ ತಕ್ಷಣ ನಾವು ಡಾಕ್ಟರ್ ಹತ್ರ ಹೋಗ್ಬಿಡ್ತೀವಿ, ಏನಾಯ್ತಪ್ಪ ಅಂತ ಹೇಳಿ. ಅದೇ ನಮಗೆ ಮಾನಸಿಕವಾಗಿ ಒಂದಿನ ಬೇಜಾರಾಗ್ತಿರುತ್ತೆ, 2 ದಿನ ಬೇಜಾರಾಗ್ತದೆ, ಮೂರನೇ ದಿನ ಒಂದೊಂದ್ಸತಿ ಎದ್ದೇಳೋದಕ್ಕೂ ಮನಸ್ಸಾಗಲ್ಲ. ಆದರೆ ನಾವು ಯಾಕೆ ಇದನ್ನು ಸೀರಿಯಸ್ ಆಗಿ ತಗೊಳ್ಳಲ್ಲ? ನಮ್ಮ ಸಮಾಜ ಹೇಗಪ್ಪ ಇದೆ ಅಂತ ಹೇಳಿದ್ರೆ, ನಾವೇನಾದರೂ ಒಂದು ಸ್ವಲ್ಪ ಅತ್ತರೆ, ದುಃಖ ಪಟ್ಕೊಂಡ್ರೆ, ಬೇಜಾರಾದರೆ ನಮ್ಮನ್ನು ಜಡ್ಜ್ ಮಾಡಲಿಕ್ಕೆ ಶುರು ಮಾಡಿಬಿಡತ್ತೆ. ಅದರಲ್ಲೂ ಗಂಡು ಮಕ್ಕಳು ಯಾರಾದರೂ ಸ್ವಲ್ಪ ಅತ್ತರೆ, ಏಯ್ ಯಾಕೋ ಹೆಣ್ಮಗಳು ಥರ ಅಳ್ತಾ ಇದೆಯಾ ನೀನು, ಹೆಣ್ಣು ಹುಡುಗಿನ ಅಳಕ್ಕೆ ಅಂತೆಲ್ಲ ಮಾತಾಡ್ತೀವಿ. ಆದರೆ ನಾವು ಮಾನಸಿಕವಾಗಿ ಕುಗ್ತಾ ಕುಗ್ತಾ ನಮಗೆ ಯಾವುದ್ರ ಮೇಲೂ ಆಸಕ್ತಿ ಇರಲ್ಲ. ಮನುಷ್ಯನಿಗೆ ಅತಿ ಮುಖ್ಯವಾದ ಅಂಶ ಏನಪ್ಪ ಅಂತ ಹೇಳಿದ್ರೆ ನೆಮ್ಮದಿ. ಎಲ್ಲಿ ಅವನು ನೆಮ್ಮದಿಯಾಗಿರ್ತಾನೋ ಆತ ಅಲ್ಲಿ ಖುಷಿಯಾಗಿರ್ತಾನೆ, ಸಂತೋಷವಾಗಿರ್ತಾನೆ. ಎಷ್ಟೋ ಸತಿ ನಮಗೆ ಎಂಥ ಪರಿಸ್ಥಿತಿಯಲ್ಲಿ ಇರ್ತೀವಪ್ಪ ಅಂತ ಹೇಳಿದ್ರೆ, ಮನೆಗೆ ಹೋದ್ರೂ ನೆಮ್ಮದಿ ಇಲ್ಲ, ಆಫೀಸ್ಗೆ ಹೋದ್ರೂ ನೆಮ್ಮದಿ ಇಲ್ಲ, ಏನಪ್ಪ ಮಾಡೋದು ಅಂತ ಹೇಳಿ ಕೆಲವು ದುಶ್ಚಟಗಳಿಗೆ ಒಳಗಾಗ್ತೀವಿ. ಆದರೆ ಇದು ಖಂಡಿತ ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ. ಗಾಯನ ಮುಚ್ತಾ ಇದ್ದೀವಿ, ಗಾಯ ಮುಚ್ಚಿದಷ್ಟು ರಂಪ ಆಗ್ತಾ ಹೋಗುತ್ತೆ. ಹಾಗಾಗಿ ನಾವು ಅದನ್ನು ವಾಸಿಗೊಳಿಸೋದು ಹೇಗೆ, ನೆಮ್ಮದಿಯಾಗಿ ಇರೋದು ಹೇಗೆ ಅಂತ ನೋಡಿ. ನಮಗೆ 3 ಬಾಡಿ ಇದೆಯಂತೆ. ಏನದು 3 ಬಾಡಿ ಅಂತ ಹೇಳಿದ್ರೆ, ಇದು ಫಿಸಿಕಲ್ ಬಾಡಿ ಅಂತ ಹೇಳಿದ್ರೆ ನನ್ನ ದೇಹ ಏನಿದೆಯೋ ಅದು ಫಿಸಿಕಲ್ ಬಾಡಿ. ಎಮೋಷ್ನಲ್ ಬಾಡಿ ಅಂತ ಹೇಳಿದ್ರೆ ಸಣ್ಣ ವಯಸ್ಸಿಂದ ನೋಡಿ, ನಾವು ಸಣ್ಣ ಮಗು ಇದ್ದಾಗಿಂದ ನಮ್ಮ ದೇಹ ಚೇಂಜ್ ಆಗ್ತಾ ಹೋಗುತ್ತೆ ಅಂತ ಹೇಳಿದ್ರೆ, ನಾನು ಸಣ್ಣ ಮಗು ಇದ್ದಾಗ ನನಗೆ ಪುಟ್ ಪುಟ್ ಕೈ ಇತ್ತು, ಪುಟ್ ಕಾಲಿತ್ತು, ಎಲ್ಲವೂ ಪುಟ್ ಪುಟ್ಟದಾಗಿತ್ತು. ಆದರೆ ನಾವು ಬೆಳೀತಾ ಬೆಳೀತಾ ನಮ್ಮ ದೇಹದಲ್ಲೂ ಬದಲಾವಣೆ ಆಗ್ತಾ ಹೋಗುತ್ತೆ. ಆದರೆ ಎಮೋಷ್ನಲ್ ಬಾಡಿ ಇದೆಯಲ್ಲ, ಅದು ಚೇಂಜ್ ಆಗಲ್ಲ. ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಸಣ್ಣ ವಯಸ್ಸಲ್ಲಿ ಏನನ್ನ ನೋಡ್ಕೊಂಡು ಬಂದಿರ್ತೀವೋ, ಏನನ್ನ ಕೇಳ್ಕೊಂಡು ಬಂದಿರ್ತೀವೋ ಅದು ನಮ್ಮ ಪರ್ಸ್ನಾಲಿಟಿ ಆಗಿರುತ್ತೆ. What we see, what we hear, we become that. ಆದರೆ ಬೆಳೀತಾ ಬೆಳೀತಾ ನಾವು ಆ ಬಿಲೀಫ್ ಸಿಸ್ಟಮಲ್ಲೇ ಇರ್ತೀವಿ. ದೊಡ್ಡವರಾದ್ಮೇಲೆ ಕೂಡ ಆ ಚೈಲ್ಡ್ಹುಡ್ ವೂಂಡ್ಸ್ ಏನಿದೆ, ಆ ಚೈಲ್ಡ್ಹುಡ್ ಟ್ರೋಮಾಸ್ ಏನಿದೆ, ನಾವು ದೊಡ್ಡವರಾದ ತಕ್ಷಣ ನಮ್ಮ ಪಾರ್ಟ್ನರ್ ಅಥವಾ ಕೋ ಡಿಪೆಂಡೆನ್ಸಿ ಯಾರ ಮೇಲೆ ಇರುತ್ತೋ ಅವರ ಮೇಲೆ ಪ್ರೊಜೆಕ್ಟ್ ಮಾಡ್ತಾ ಹೋಗ್ತೀವಿ. ಆದರೆ ಇದು ಕ್ರಮೇಣವಾಗಿ ಬದಲಾಗ್ತಾ ಹೋಗಲ್ಲ. ಯಾಕಂತ ಹೇಳಿದ್ರೆ ನಾವು ಚಿಕ್ಕ ವಯಸ್ಸಿಂದ ಏನನ್ನ ಕಲ್ತಿರ್ತೀವೋ ಅದಾಗತ್ತೆ. ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ ಮೆಂಟಲ್ ಬಾಡಿ ಅಂತ ಹೇಳಿದ್ರೆ, ಈ ಮೆಂಟಲ್ ಪೇಯ್ನ್ ಆಗಿರ್ಬೋದು, ಎಗೋನಿ ಆಗಿರ್ಬೋದು, ಅಥವಾ ಏನೇ ಆಗಿರ್ಬೋದು, ಅದನ್ನು ನಾವು ಕ್ರಮೇಣವಾಗಿ ಮರಿತಾ ಬರ್ತೀವಿ ಅಂತ ಹೇಳಿದ್ರೆ, ಈಗ ನೋಡಿ, ಒಂದು 6 ತಿಂಗಳು ಹಿಂದೆ ನಿಮ್ಗೆ ಯಾವುದೋ ಒಂದು ಹಾಡು ಇಷ್ಟ ಇರುತ್ತೆ, ಅದನ್ನು 100 ಸತಿ ಬೇಕಾದರೂ ಕೇಳ್ತಾ ಇರ್ತೀರ, ಅಷ್ಟು ಇಷ್ಟ ಆಗಿರುತ್ತೆ. ಅದೇ ಒಂದು 6 ತಿಂಗಳು ಬಿಟ್ಟು ಆ ಹಾಡನ್ನು ಕೇಳಬೇಕು ಅಂತ ಹೇಳಿದ್ರೆ, ಅಯ್ಯಯ್ಯೋ ಸಂಗೇನು ಇವಾಗ ಅಷ್ಟು ಇಂಟ್ರೆಸ್ಟ್ ಇಲ್ಲ ಬಿಡು ಮಾರಾಯ ಅಂತ ಹೇಳ್ತೀರಿ. ಹಾಗೆ ನಮಗೆ ಈ ಮೆಂಟಲ್ ಬಾಡಿ ಅಂತ ಹೇಳಿದ್ರೆ ಕ್ರಮೇಣವಾಗಿ ಚೇಂಜ್ ಆಗ್ತಾ ಹೋಗುತ್ತೆ. ಎಷ್ಟೋ ಸತಿ ನಾವು ಯಾರನ್ನು ತುಂಬ ಪ್ರೀತಿಸಿರ್ತೀವಿ, ಕೊನೆಗೆ ಆ ವ್ಯಕ್ತಿ ಹೆಸರು ಕೇಳಿದ್ರು ಕೂಡ ದ್ವೇಷ ಹುಟ್ಟಷ್ಟು ಅವರ ಮೇಲೆ ಒಂದು ತಿರಸ್ಕಾರ ಬಂದಿರುತ್ತೆ. ಹಾಗಾಗಿ ಮನುಷ್ಯನಿಗೆ ಪ್ರತಿಯೊಂದು ಚೇಂಜ್ ಆಗ್ತಾ ಹೋಗುತ್ತೆ. ಆದರೆ ಈ ಎಮೋಷ್ನಲ್ ಪೇನ್ ಅನ್ನೋದಿದೆಯಲ್ವಾ, ಯಾರೋ 10 ವರ್ಷದ ಹಿಂದೆ ನಮ್ಗೇನೋ ಕೆಟ್ಟದ್ದು ಮಾತಾಡಿದ್ದು, ಕೆಟ್ಟದ್ದು ಅವಮಾನ ಮಾಡಿದ್ದು ಕೂಡ ನಾವು ಜ್ಞಾಪಕ ಇಟ್ಕೋತಾ ಹೋಗ್ತೀವಿ.
ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಏನಪ್ಪ ಅಂತ ಹೇಳಿದ್ರೆ ಈ ಎಮೋಷ್ನಲ್ ಪೇನನ್ನು ತೆಗೆಯೋದು. ಈಗ ದಿನ ಈಗ ನಿಮ್ಮ ಮನೆಯಲ್ಲಿ ಕಸ ಗುಡಿಸ್ತೀರಾ, ಗಾರ್ಬೇಜನ್ನು ಕ್ಲೀನ್ ಮಾಡೇ ಮಾಡ್ತೀರಾ ಅಲ್ವಾ? ಆ ಗಾರ್ಬೇಜನ್ನು ಇಡ್ತಾ ಹೋಗ್ತೀರಾ? ಇಲ್ಲ ಅಲ್ವಾ? ಇಟ್ಟಷ್ಟು ಏನಾಗುತ್ತೆ, ಮನೆಯಲ್ಲಿ ದುರ್ಗಂಧ ಬರುತ್ತೆ. ಹಾಗೇ ನಿಮ್ಮ ಮನಸ್ಸು ಕೂಡ ಯಾವಾಗ ಯಾರೋ ಏನೋ ಒಂದು ಕೆಟ್ಟದ್ದು ಮಾಡಿದರೆ, ಯಾರೋ ಒಂದು ಕೆಟ್ಟದ್ದು ಮಾತಾಡಿದರೆ ಅದನ್ನು ಮನಸ್ಸಿಗೆ ಹಚ್ಚಿಸ್ಕೊಳ್ಳಿಕ್ಕೆ ಹೋಗ್ಬೇಡಿ. ಏನಾಗುತ್ತೆ ಅಂತ ಹೇಳಿದ್ರೆ ಮನಸ್ಸಿಗೆ ಹಚ್ಚಿಸ್ಕೊತಾ ಹೋಗ್ತಾ ಹೋಗ್ತಾ ಹೋದಾಗೆ ನಿಮ್ಮ ಮೆಂಟಲ್ health ಡಿಕ್ಲೈನ್ ಆಗ್ತಾ ಹೋಗುತ್ತೆ. ಯಾರೇ ಏನೇ ಹೇಳಿದ್ರು ಕೂಡ ನಕ್ಬಿಟ್ಟು ಸುಮ್ಮನೆ ಆಗ್ಬಿಡಿ ಹೊರತು ಅದಕ್ಕೆ ಪವರ್ ಕೊಡ್ಲಿಕ್ಕೆ ಹೋಗ್ಬೇಡಿ. ನಾವು ಯಾವಾಗ ಯಾವ ವಿಷಯಕ್ಕೆ ಪವರ್ ಕೊಡ್ತೀವೋ ಅದು ನಾವಾಗ್ತಾ ಹೋಗ್ತೀವಿ. ಹಾಗಾಗಿ ಯಾರೇ ನಿಮಗೆ ಇನ್ಸಲ್ಟ್ ಮಾಡಿರಲಿ, ಯಾರೇ ನಿಮಗೆ ಕೆಟ್ಟದ್ದು ಮಾಡಿರಲಿ, ದೇವರೇ ನೀನೇ ನೋಡ್ಕೋಪ ಅಂತ ಹೇಳಿ ಭಗವಂತನನ್ನು ನಂಬಿ ಅದನ್ನು ಬಿಟ್ಬಿಡಿ. ಇಲ್ಲ ಅಂತ ಹೇಳಿದ್ರೆ ಜರ್ನಲಿಂಗ್ ಮಾಡಿ. ಇದು ಮೋಸ್ಟ್ ಎಫೆಕ್ಟಿವ್ ವೇ. ಏನಪ್ಪ ಅಂತ ಹೇಳಿದ್ರೆ ಬರೆಯೋದು ಅಂತ ಹೇಳಿದ್ರೆ ಯಾರೋ ನಿಮ್ಗೇನೋ ಮಾಡಿರ್ತಾರೆ ಅಂತ ಹೇಳಿದ್ರೆ ಅವರಿಗೊಂದು ಪತ್ರ ಬರೀರಿ. ಅದನ್ನು ಫಿಸಿಕಲ್ ಆಗಿ ತೊಗೊಂಡೋಗಿ ಕೊಡಬೇಕು ಅಂತಿಲ್ಲ, ಆದರೆ ನೀವು ಆ ಪತ್ರದಲ್ಲಿ ನಿಮ್ಗೆ ಏನೇನು ಕೆಟ್ಟ ಮಾತಲ್ಲಿ ಬೈಬೇಕು ಅನ್ಸಿದ್ರು ಬರೀರಿ, ಅಥವಾ ಏನೋ ಒಂದು ಮಾತಾಡಬೇಕು ಅನ್ಸಿದ್ರು ಬರೀರಿ. ಯಾಕಂತ ಹೇಳಿದ್ರೆ ನಾವು ಎಮೋಷನ್ಸನ್ನು ಒಳಗಿಟ್ಟಷ್ಟುವೇ ಅದು ಯಾವಾಗಲೂ ಒಂದು ಆಪರ್ಚುನಿಟಿ ವೆಯ್ಟ್ ಮಾಡ್ತಾ ಇರುತ್ತೆ, ಜೋರಾಗಿ ಬರ್ಸ್ಟ್ ಆಗುತ್ತೆ. ಕೆಲವು ಸತಿ ನೋಡಿದಿರಲ್ವಾ, ನಾವು ಕೋಪನ ತಡೆದು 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 ಒಂದು ರೀತಿಗೆ ಹೋಗ್ತೀವಿ, ಮನೇಲಿ ಸಿಕ್ಕಿದ ಸಾಮಾನೆಲ್ಲ ಬಿಸಾಡೋಷ್ಟು ಫ್ರಸ್ಟ್ರೇಷನ್ಗೆ ಒಳಗಾಗ್ಬಿಟ್ಟಿರ್ತೀವಿ. ಅಷ್ಟು ಕೋಪ ಯಾಕೆ ಬರುತ್ತಪ್ಪ ಅಂತ ಹೇಳಿದ್ರೆ ನಮ್ಮ ಫ್ರಸ್ಟ್ರೇಷನನ್ನು ಮುಚ್ಚಿ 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 ಅದು ಯಾವಾಗ ಔಟ್ ಬರ್ಸ್ಟ್ ಆಗುತ್ತೆ ನಮಗೆ ಗೊತ್ತಿಲ್ಲ. ಹಾಗಾಗಿ ಎಮೋಷನ್ಸನ್ನು ಎಕ್ಸಿಬಿಟ್ ಮಾಡೋದು ಕಲೀರಿ, ಪತ್ರವನ್ನು ಬರೀರಿ. ಆ ಪತ್ರದಲ್ಲಿ ಏನೇನಿರಬೇಕು ಅಂತ ಹೇಳಿದ್ರೆ ನಿಮಗೆ ಏನೇನು ಅನಿಸಿದೆ, ಏನೇನಾಗಿದೆ ಎಲ್ಲವನ್ನು ಬರೀತಾ ಹೋಗಿ. ಬರೆದು ಅದನ್ನು ಮಲಗೋಕ್ಕಿಂತ ಮುಂಚೆ ಸುಟ್ಬಿಡಿ. ಯಾಕಂತ ಹೇಳಿದರೆ ಯಾವಾಗ ನಾವು ಅದನ್ನು ಸುಡ್ತೀವೋ ನಮ್ಮ ಎಮೋಷನ್ಸ್ ಬರ್ನ್ ಆದ ಫೀಲ್ ನಮಗಾಗತ್ತೆ. ಹಾಗಾಗಿ ಈ ಕೆಲವು ಸಣ್ಣ ಸಣ್ಣ ಟ್ರಿಕ್ಕನ್ನು ಮಾಡಿ ಮನಸ್ಸಿಗೆ ನೆಮ್ಮದಿ ಅನ್ನೋದು ತುಂಬಾ ಇಂಪಾರ್ಟೆಂಟು. ನೋಡಿ, ಎಲ್ಲರೂ ಅಷ್ಟೇ, ನಮಗೆಲ್ರಿಗೂ ಕಷ್ಟ ಬಂದೇ ಬರುತ್ತೆ. ಆದರೆ ನೋಡಿ, ಒಂದು ಬಂಡೆ ನೋಡಿ, ಎಷ್ಟೇ ಮಳೆ ಬರಲಿ, ಎಷ್ಟೇ ಗಾಳಿ ಬರಲಿ, ಅದು ನಿಂತ ಜಾಗದಲ್ಲೇ ನಿಂತಿರುತ್ತೆ. ಹಾಗೆ ಮನುಷ್ಯ ಜೀವನ ಹೇಗಿರತ್ತಪ್ಪ ಅಂತ ಹೇಳಿದ್ರೆ ಕಷ್ಟ ಸುಖ ಎಲ್ಲವೂ ಸಮವಾಗಿ ಬರುತ್ತೆ. ಆದರೆ ನಾವು ಹೇಗೆ ತಗೋತೀವಿ ಅನ್ನೋದು ಮುಖ್ಯ. ಕಷ್ಟ ಬಂತು ಅಂತ ಹೇಳ್ಬಿಟ್ಟು ವರ್ಷಾನುಗಟ್ಲೆ ಅಳ್ತಾ ಕೂತ್ಕೊಂಡ್ರೆ ಅದಕ್ಕೆ ಸೊಲ್ಯೂಷನ್ ಇದೆಯಾ? ಯಾವುದಾದ್ರೂ ಒಂದು ಪ್ರಾಬ್ಲಮಿಗೆ ಸೊಲ್ಯೂಷನ್ ಇದ್ದೇ ಇರುತ್ತೆ. ಸೊಲ್ಯೂಷನ್ ಇಲ್ಲ ಅಂತ ಹೇಳಿದ್ರು ಕೂಡ ಆಲೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂತಂದರೆ ನಿಮಗೆ ಗೊತ್ತು ಆ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಇಲ್ಲ ಅಂತ. ಹಾಗೆ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರು ಕೂಡ ಅದಕ್ಕೊಂದು ಸೊಲ್ಯೂಷನ್ ಇರುತ್ತೆ, ಮತ್ತೆ ಯಾಕೆ ಆಲೋಚನೆ ಮಾಡಬೇಕು? ನೋಡಿ, ನಾನು 1 ಅವರ್ ಬೇಜಾರಾಗಿದ್ರು ಕೂಡ ಭಗವಂತ ನನ್ನನ್ನು ಇಷ್ಟು ಚೆನ್ನಾಗಿರೋ ಭೂಮಿಗೆ ಕಳಿಸಿದ್ದಾನೆ ಅಲ್ವಾ? ಒಂದು ನೊಣನೇ ನೋಡಿ, ಅದಕ್ಕೂ ಒಂದು ಆಕಾರ ಕೊಟ್ಟು, ಅದಕ್ಕೂ ಒಂದು ಬಣ್ಣ ಕೊಟ್ಟು, ಒಂದು ಇರುವೆ ನೋಡಿ, ಅದಕ್ಕೂ ಎಷ್ಟು ಚೆನ್ನಾಗಿರೋ ಬಣ್ಣ ಕೊಟ್ಟಿದ್ದಾನೆ, ಎಷ್ಟು ಚೆನ್ನಾಗಿರೋ ಆಕಾರ ಕೊಟ್ಟಿದ್ದಾನೆ. ಚಿಟ್ಟೆ, ಮರ, ಗಿಡ ಎಲ್ಲವೂ ಇದೆ. ಸ್ವರ್ಗ ಅನ್ನೋದು ನಾವು ಸತ್ತ ಮೇಲೆ ಇದೆ ಅಂತಲ್ಲ, ಇಲ್ಲಿ ಭೂಮಿನೇ ನಾವಿರ್ತಕ್ಕಂಥ ಭೂಮಿ. ಅದೇ ಅದನ್ನು ನಮ್ಮ ಮೈಂಡ್ ಪರ್ಸ್ಪೆಕ್ಟಿವ್ ಹೇಗಿದೆಯೋ ಅದು ಸ್ವರ್ಗನ ಸ್ವರ್ಗ ಥರ ನೋಡಿದ್ರೆ ನಾವು ಸ್ವರ್ಗದಲ್ಲಿದ್ದೀವಿ ಅಂತಲೇ ಅನ್ಸುತ್ತೆ.
ಅದು ಬಿಟ್ಟು ಸಣ್ಣ ಸಣ್ಣ ವಿಷಯಕ್ಕೆ ಸಣ್ಣ ಸಣ್ಣ ಆಲೋಚನೆ ಮಾಡ್ತಾ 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 ನಮ್ಮ ಮನಸ್ಸನ್ನು ಹಾಳು ಮಾಡ್ಕೊಳ್ಳೋದಲ್ಲದೆ ನಮ್ಮ ಫ್ಯಾಮಿಲಿ ಮನ್ಸು ಹಾಳು ಮಾಡ್ತೀವಿ, ನಮ್ಮ ಫ್ರೆಂಡ್ಸ್ ಮನ್ಸು ಹಾಳು ಮಾಡ್ತೀವಿ, ನಮ್ಮ ಸುತ್ತ ಇರ್ತಕ್ಕಂಥ ಪರಿಸರನೂ ಹಾಳು ಮಾಡ್ತಾ ಹೋಗ್ತೀವಿ. ಹಾಗಾಗಿ ಅಂತಹ ತಪ್ಪನ್ನು ಮಾಡ್ತಾ ಹೋಗಬೇಡಿ. ನೇಚರನ್ನು respect ಮಾಡ್ತಾ ಹೋಗಿ. ಭಗವಂತ ಕೊಟ್ಟಿರೋ ಒಂದು ದಿನ ಕೂಡ ನೀವು ಕೆಟ್ಟದಾಗಿ ಕಳಿಬಾರ್ದು. ಪ್ರತಿ ಎದ್ದ ತಕ್ಷಣವೇ ನೀವು ಒಂದು ಹೇಳ್ಕೋಬೇಕು ನಿಮಗೆ, ಏನಪ್ಪ ಅಂತ ಹೇಳಿದ್ರೆ, ಇವತ್ತು ಯಾವುದೇ ಥರ ಯಾರೇ ನನಗೇನೇ ಕೆಟ್ಟದ್ದು ಮಾತಾಡಿದ್ರು, ಕೆಟ್ಟದ್ದು ಮಾಡಿದ್ರು ಕೂಡ ನಾನು ಪೀಸ್ಫುಲ್ಲಾಗಿ ರಿಯಾಕ್ಟ್ ಮಾಡ್ತೀನಿ ಅಂತ. ಯಾಕಂತ ಹೇಳಿದ್ರೆ ಯಾವಾಗ ಯಾರೋ ಒಂಚೂರು ಹೇಳಿದ್ರೆ ನಾನು ಕೋಪ ಮಾಡ್ಕೊಂಬಿಡೋದು, ಜೋರಾಗಿ ಬೈದು ಬಿಡೋದು, ಅದು ಏನು ನನ್ನ ವೀಕ್ನೆಸ್ಸನ್ನು ತೋರಿಸುತ್ತೆ, ಈಸಿಲಿ ನನ್ನ ಮ್ಯಾನಿಪುಲೇಟ್ ಮಾಡ್ಬೋದು ಅಂತ ತೋರಿಸುತ್ತೆ. ನೋಡಿ, ಕೋಪ, ದುಃಖ, ಅಳು ಇದೆಲ್ಲವೂ ನಿಮ್ಮ ಟ್ರೆಷರ್ ಅಂತ ಹೇಳಿದ್ರೆ, ಈಗ ನಿಮ್ಮ ಮನೆಯಲ್ಲಿ ಲಾಕರಲ್ಲಿ ಹೇಗೆ ವ್ಯಾಲ್ಯೂಬಲ್ ವಸ್ತುಗಳನ್ನು ಇಡ್ತೀರಾ ಅದು ಕೂಡ ಹಾಗೆ ಇಡಬೇಕು. ಸಿಕ್ಕಿದವ್ರಿಗೆಲ್ಲ ಕೋಪ ತೋರಿಸೋದು, ಸಿಕ್ಕಿದವ್ರ ಮುಂದೆಲ್ಲ ಅಳೋದು, ಸಿಕ್ಕಿದವ್ರ ಮುಂದೆಲ್ಲ ಮಾಡ್ತಾ ಹೋದರೆ ನೀವು ತುಂಬ ಎಮೋಷ್ನಲಿ ವೀಕ್ ಆಗ್ತಾ ಹೋಗ್ತೀರಾ. ಹಾಗಾಗಿ ಅದನ್ನು ಮಾಡ್ತಾ ಹೋಗಬೇಡಿ. ಮತ್ತು ನಿಮಗೆ ಯಾರು ಕಣ್ಣೀರು ಹಾಕ್ಸ್ತಾರೋ ಅವ್ರಿಗಾಗಿ ಕಣ್ಣೀರು ಹಾಕ್ಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದ್ರೆ ನೀವು ಸ್ಟ್ರಾಂಗ್ ಆಗಿರಬೇಕು. ನೀವು ನಿಮ್ಗೆ ಗೊತ್ತಾ ಬೆಸ್ಟ್ ರಿವೆಂಜ್ ಏನು ಅಂತ? ಯಾರು ನೀವು ಬೀಳಲಿ ಅಂತ ಕಾಯ್ತಾ ಇರ್ತಾರೆ, ಯಾರು ಇವನು ದುಃಖವಾಗಿರಲಿ ಅಂತ ಇರ್ತಾರೋ ಅವ್ರ ಮುಂದೆ ಅತಿ ಹೆಚ್ಚಾಗಿ ನಗ್ತಾ ಇರಿ, ಖುಷಿಯಾಗಿರಿ, ಅದು ಅವರಿಗೆ ಕೊಡ್ತಕ್ಕಂಥ ರಿವೆಂಜ್ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ನಾನು ಮುಕ್ತಾಯಗೊಳಿಸಿದ್ದೀನಿ. ಧನ್ಯವಾದಗಳು.